ಹಾಯ್ ಹಲೋ ನಮಸ್ಕಾರ and welcome back to my channel. ಸ್ನೇಹಿತರೆ, ಬಾಲಿವುಡ್ನ ಕಿಂಗ್ ಖಾನ್ ಆಗಿರುವಂಥ ಶಾರುಖ್ ಖಾನ್ ಅವರು ಈ ನಮ್ಮ ದಕ್ಷಿಣ ಭಾರತದ ಮಲ್ಟಿಪ್ಲೆಕ್ಸ್ ಮಾಲೀಕರಿಗೆ ಫೋನ್ ಮಾಡಿ Salaar ಸಿನಿಮಾವನ್ನು ಇದು ರಿಲೀಸ್ ಮಾಡೋಕ್ಕೆ ಸ್ಕ್ರೀನ್ಗಳು ಸಿಗಬಾರ್ದು, ಸಿನಿಮಾವನ್ನು ಪ್ರದರ್ಶನ ಮಾಡೋಕ್ಕೆ ಪರದೆ ಸಿಗಬಾರ್ದು, ಒಟ್ಟಿನಲ್ಲಿ Salaar ಸಿನಿಮಾಗೆ ಯಾವುದೇ ಒಂದು ಅವಕಾಶ ಕೂಡ ಸಿಗಬಾರ್ದು ಮಲ್ಟಿಪ್ಲೆಕ್ಸ್ನಲ್ಲಿ ಅಂತ ಫೋನ್ ಮಾಡಿ ಹೇಳಿದ್ದಾರೆ ಖುದ್ದಾಗಿ ತಾವೇ ಅಂತ. ಒಂದಿಷ್ಟು ಈ ಇದಕ್ಕೆ ಈ ವಿಚಾರ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈ ಸುದ್ದಿ ವೈರಲ್ ಆಗದ ಆದಾಗಿನಿಂದಲೂ ಸುದ್ದಿ ಅದು ಪ್ರಭಾಸ್ ಅವರ ಫ್ಯಾನ್ಸ್ ಅಂತೂ ತುಂಬ ಸಿಟ್ಟು ಮಾಡ್ಕೊಂಡಿದ್ದಾರೆ ಅದು ಶಾರುಖ್ ಖಾನ್ ಅವರ ಮೇಲೆ. ಇನ್ನು ಪ್ರಶಾಂತ್ ನೀಲ್ ಫ್ಯಾನ್ಸ್ ಕೂಡ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಯಾಕೆ ಈ ರೀತಿ ಮಾಡ್ತಿದ್ದಾರೆ ಶಾರುಖ್ ಖಾನ್ ಅಂತ. ಹಾಗೆ ಈ ನಮ್ಮ ಹೊಂಬಾಳೆ ಸಂಸ್ಥೆ ಕೂಡ ಈ ಒಂದು ಮಲ್ಟಿಪ್ಲೆಕ್ಸ್ಗಳಿಗೆ ಯಾವ ರೀತಿಯ ಟಕ್ಕರ್ ಕೊಟ್ಟಿದ್ದಾರೆ, ನಮ್ಮ ಸಿನಿಮಾಗೆ ಅದು Salaar ಸಿನಿಮಾಗೆ ಈ ರೀತಿ ಅನ್ಯಾಯ ಮೋಸ ಮಾಡಿದ್ದಕ್ಕೆ ನಮ್ಮ ಹೊಂಬಾಳೆ ಸಂಸ್ಥೆ ಯಾವ ರೀತಿ ಅವರಿಗೆ ಟಾಂಗ್ ಕೊಟ್ಟಿದೆ, ಅವರಿಗೆ ಯಾವ ರೀತಿ ತಿರುಗುಬಾಣ ಕೊಟ್ಟಿದೆ ಅಂತ ಕೂಡ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಾಗೆ ಒಂದು ಶಾರುಖ್ ಖಾನ್ ಅವರು ಈ ನಮ್ಮ Salaar ಚಿತ್ರಕ್ಕೆ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ. ಹಾಗೆ ಏನಿದೆ ಇವರ ಮಧ್ಯೆ ಏನಾದರೂ ಪ್ರಶಾಂತ್ ನೀಲ್ ಮತ್ತು ಈ ಶಾರುಖ್ ಖಾನ್ ಅವರ ಮಧ್ಯೆ ಏನಿರ್ಬೋದು ಬೆಂಕಿ, ಏನಿರ್ಬೋದು ಕಿಡಿ, ಯಾಕೆ ಇವ್ರ ಮಧ್ಯೆ ಪೈಪೋಟಿ ಎರಡು ಸಾವಿರ ಹದಿನೆಂಟರಿಂದಲೂ ಶುರುವಾಗಿದೆ ಅಂತ ನೋಡ್ ಕೂಡ ನೋಡ್ಕೊಂಬರೋಣ. ಹಾಗೆ ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿದ ಮೇಲೆ ಕೊನೆಯಲ್ಲಿ ನಿಮ್ಮ ಅನಿಸಿಕೆನ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಏನೇ ತಪ್ಪುಗಳಿದ್ದರೂ ಕೂಡ ಕಾಮೆಂಟ್ನಲ್ಲಿ ತಿಳಿಸಿ, ನಾವು ತಿದ್ದುಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಮಲ್ಟಿಪ್ಲೆಕ್ಸ್ಗಳು ಈ Salaar ಸಿನಿಮಾಗೆ ಮತ್ತು ಡಂಕಿ ಸಿನಿಮಾಗೆ ಮಾಡಿದ್ದಂಥ ನ್ಯಾಯ ಅನ್ಯಾಯ ಏನಂದರೆ, ಈ ಸಾಮಾನ್ಯವಾಗಿ ಮಲ್ಟಿಪ್ಲೆಕ್ಸ್ ಯಾವಂದರೆ ಪಿ we ಆರು, ಸಿನಿಮಾಕ್ಸು, ಐಮ್ಯಾಕ್ಸು, ಈ ಥರ ಇನ್ನೊಂದು ಏನೋ ಇದ್ದರೆ ಮ್ಯಾಕ್ಸಾರು ಅಂತ ಈ ಥರ ಮಲ್ಟಿಪ್ಲೆಕ್ಸ್ಗಳಿರುತ್ತಲ್ಲ. ಈ ಡಂಕಿ ಸಿನಿಮಾಗೆ ತುಂಬ ಸ್ಕ್ರೀನ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು ಈ ಮಲ್ಟಿಪ್ಲೆಕ್ಸ್ಗಳೆಲ್ಲ ಹದಿನಾರು ಸಾವಿರ ಸ್ಕ್ರೀನ್ಗಳಿರುವಂಥದ್ದು ನಮ್ಮ ದಕ್ಷಿಣ ಭಾರತದಲ್ಲಿ. ಅದರಲ್ಲಿ ಒಂದಿಷ್ಟು ಸಿಂಗಲ್ ಸ್ಕ್ರೀನ್ಗಳಿದೆ, ಮತ್ತೊಂದಿಷ್ಟು ಡಬಲ್ ಸ್ಕ್ರೀನ್ಗಳಿರುವಂಥದ್ದು. ಡಂಕಿ ಸಿನಿಮಾ ಮತ್ತು Salaar ಸಿನಿಮಾ ಬರುತ್ತೆ ಅಂತ ಈಗ ಎರಡೂವರೆ ಅಥವಾ ಎರಡು ತಿಂಗಳ ಹಿಂದೆ ಒಂದು ಪ್ರಚಾರ ಆದಾಗ ಆವಾಗ ಈ ಎಲ್ಲ ಸಿನಿಮಾ ಮಾಲೀಕರು ಇರ್ತಾರಲ್ಲ, ತಯಾರಕರು, ವಿತರಕರು ಎಲ್ಲರೂ ಕೂಡ ಒಂದು ಡಿಸ್ಕಸನ್ ಮಾಡಿ ಈ Salaar ಸಿನಿಮಾಗೆ ಒಂದು ಐವತ್ತು ಪರ್ಸೆಂಟೇಜ್, ಡಂಕಿ ಸಿನಿಮಾಗೆ ಐವತ್ತು ಪರ್ಸೆಂಟೇಜ್ ಸೀಟ್ಗಳು ಒಂದು ಸ್ಕ್ರೀನ್ಗಳನ್ನು ಬಿಟ್ಟುಕೊಡೋದಾಗಿ ಒಂದು ಒಪ್ಪಂದ ಮಾಡಿಕೊಂಡಿದ್ರು. ಅದೇ ರೀತಿ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಎರಡು ಸಿನಿಮಾ ತಂಡದವರು ಕೂಡ ಸುಮ್ಮನೆ ಇಲ್ಲಿವರೆಗೂ ಕೂಡ ಬಂದಿದ್ದರು. ಆದರೆ ಡಂಕಿ ಸಿನಿಮಾದವರು ಅಂದರೆ ಈ ಆ ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಇಲ್ಲ ಮತ್ತೊಂದು ಯಾರೋ ಒಬ್ಬರು ವ್ಯಕ್ತಿ ಆಗಿರ್ಬೋದು, ಏನೋ ಒಂದು ಹಿಂದೆ ಕೈವಾಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ದಿಢೀರನೆ ನಿನ್ನೆಯಿಂದ Salaar ಸಿನಿಮಾಗೆ ಅಷ್ಟೊಂದು ಬುಕ್ಕಿಂಗ್ಗಳು ಕೂಡ ಕಡಿಮೆ ಕಡಿಮೆ ಆಗ್ತಾಯಿದೆ. ಸೀಟ್ಗಳಾಗಿರ್ಬೋದು, ಇಲ್ಲ ಸ್ಕ್ರೀನ್ಗಳಂತೂ ಇಲ್ಲಿ ಎಲ್ಲ ತುಂಬ ಏನು ಪಿ we ಆರು, ಮಲ್ಟಿಪ್ಲೆಕ್ಸು, ಇದು ಐಮ್ಯಾಕ್ಸ್ ಇಂಥವೆಲ್ಲ ಒಂದು ಸಾ ಇದು ಮಲ್ಟಿಪ್ಲೆಕ್ಸ್ಗಳಲ್ಲಿ ಕೂಡ Salaar ಸಿನಿಮಾಗಳಿಗೆ ಥಿಯೇಟರ್ಗಳೇ ಇಲ್ಲ, ಸ್ಕ್ರೀನ್ಗಳು ಕೂಡ Salaar ಸಿನಿಮಾಗೆ ಕೊಡ್ತಿಲ್ಲ. ಇದಕ್ಕೆ ರೊಚ್ಚಿಗೆದ್ದಂಥ ಹೊಂಬಾಳೆ ಫಿಲ್ಮ್ಸ್ ನಮ್ಮ ಪ್ರೊಡಕ್ಷನ್ ಟೀಮ್ ಏನು ಮಾಡಿದೆ ಅಂದರೆ, ಈ ಮಲ್ಟಿಪ್ಲೆಕ್ಸ್ಗಳಿಗೆ ನಾವು ಸಿನಿಮಾವನ್ನು ಕೊಡೋದಿಲ್ಲ, ಇದಕ್ಕೆ ಇದನ್ನು ನಾವು ಈ ಸಿನಿಮಾವನ್ನು ನಾವು ರಿಲೀಸ್ ಮಾಡೋದಕ್ಕೆ ನಿಮ್ಮ ಮಲ್ಟಿಪ್ಲೆಕ್ಸ್ಗಳಿಗೆ ಕೊಡಲ್ಲ ಅಂತ ಕೂಡ ಹೇಳಿದ್ದಾರೆ. ಯಾಕಂದರೆ ಎರಡು ಸಿನಿಮಾಗಳು ಕೂಡ ಒಂದು ಬಿಗ್ ಸಿನಿಮಾಗಳಾಗಿರ್ಬೋದು. ಇದು ಎರ ಈ ವರ್ಷ ಮುಗಿಯುವಂಥ ಹಂತದಲ್ಲಿ ಎರಡು ಬಿಗ್ ಸಿನಿಮಾಗಳು ರೆಡಿಯಾಗಿ ಬಂದಿತ್ತು. ತುಂಬ ದೊಡ್ಡ ಡೈರೆಕ್ಟರ್, ತುಂಬ ದೊಡ್ಡ ಆ್ಯಕ್ಟರ್ಗಳು ಕೂಡ ಬಂದಿದ್ದರು. ಆದರೆ ಈ ಶಾರುಖ್ ಖಾನ್ ಅವರು ಕೂಡ ಮೂರು ಸಿನಿಮಾಗಳಿಂದ ಹಿಟ್ ಆಗಿದ್ದರು, ಪ್ರಭಾಸ್ ಅವರು ಮೂರು ಸಿನಿಮಾಗಳಿಂದ ಫ್ಲಾಪ್ ಆಗಿದ್ದರು. ಅವು ಇಬ್ಬರು ಡೈರೆಕ್ಟರ್ ಕೂಡ ತುಂಬ ಹಿಟ್ ಸಿನಿಮಾಗಳನ್ನು ಕೊಟ್ಟವರು ಅಂತಾರೆ ಈ ಹಿಂದೆ. ಆದರೂ ಕೂಡ ಈ ಮಲ್ಟಿಪ್ಲೆಕ್ಸ್ಗಳು ಯಾಕೆ ಈ ರೀತಿ Salaar ಸಿನಿಮಾಗೆ ಅನ್ಯಾಯ ಮಾಡಿದರು? ಅದರಲ್ಲಿ ನಮ್ಮ ಹೊಂಬಾಳೆ ಸಂಸ್ಥೆ ಅಂದರೆ ನಮ್ಮ ಕನ್ನಡದ ಒಂದು ಬಹು ಮೆಚ್ಚುಗೆಯನ್ನು ಪಡೆದುಕೊಂಡಂಥ ಒಂದು ಬಹುದೊಡ್ಡ ಹೊಂಬಾಳೆ ಸಂಸ್ಥೆ, ಒಂದು ದೊಡ್ಡ ದೊಡ್ಡ ಹೆಜ್ಜೆಯಲ್ಲಿರುವಂಥ ಒಂದು ನಮ್ಮ ಸಂಸ್ಥೆಗೆ ಈ ರೀತಿ ಮೋಸ ಮಾಡಿದ್ರೆ ಅಂತ ಒಂದು ಕಾಡ್ತಾಯಿದೆ. ಇನ್ನೊಂದು ರೀತಿ ಏನಂದರೆ, ಪ್ರಶಾಂತ್ ನೀಲ್ ಮೇಲೆ ಶಾರುಖ್ ಖಾನ್ ಅವರಿಗೆ ಯಾಕೊಂದು ಮನಸ್ತಾಪ ಅಥವಾ ಒಂದು ಸಿಟ್ಟಿರ್ಬೋದು ಅಂತ ನಾವು ಅಂದ್ಕೊಳ್ಳೋ ರೀತಿ. ಯಾಕಂದರೆ ಜೀರೋ ಸಿನಿಮಾ ಮತ್ತು ಈ K G F one cinema ಎರಡೂ ಒಂದೇ ದಿನ ರಿಲೀಸ್ ಆಗಿತ್ತು. ಆಗ ಶಾರುಖ್ ಖಾನ್ ಅವರು ಮತ್ತು ಪ್ರಶಾಂತ್ ನೀಲ್ ಮತ್ತು ಯಶ್ ಅವರು ಒಂದೇ ಕಡೆ ರಣರಂಗಕ್ಕೆ ಇಳಿದಾಗ ಪ್ರಶಾಂತ್ ನೀಲ್ ಮತ್ತು ರಾಕಿ ಬಾಯ್ ತುಂಬ ಒಂದು ಸ್ಟ್ರಾಂಗಾಗಿ ಒಂದು ಕಂಟೆಂಟ್ನ ತೊಗೊಂಬಂದಿರೋ ಒಂದು ಕೆ ಜಿ ಎಫ್ ಅನ್ನೋ ಒಂದು ಚಾಪ್ಟರ್ನ. ಆಗ ಈ ಇದಕ್ಕೆ ಅಪೋಸಿಟಾಗಿ ಸ್ಪರ್ಧಿಸಲಾಗದೆ ಜೀರೋ ಸಿನಿಮಾ ಸೋತು ನೆಲಕ್ಕೆ ಉರುಳಿತು. ಆಗಿನಿಂದಲೂ ಕೂಡ ತುಂಬ ಒಂದು ಸಿಟ್ಟು ಮಾಡಿಕೊಂಡಿದ್ರು ಅಂತ ಅನ್ಬೋದು. ಯಾಕಂದರೆ ಪ್ರಶಾಂತ್ ನೀಲ್ ಮೇಲೆ ಇದನ್ನು ಪ್ರೊಫೆಷ್ನಲ್ ಆಗಿರ್ಬೋದು ಇಲ್ಲ ಪರ್ಸ್ನಲ್ ಆಗಿರ್ಬೋದು, ಆಗಿನಿಂದ ಕೂಡ ಒಂದು ಯುದ್ಧ ಸ್ಟಾರ್ಟ್ ಆಗಿತ್ತು. ಪ್ರಶಾಂತ್ ನೀಲ್ ಅವರ ಸಿನಿಮಾವನ್ನು ಅವರ ಅಪೋಸಿಟಾಗಿ ಬಿಟ್ಟು ಪ್ರಶಾಂತ್ ನೀಲ್ ಅವರನ್ನು ಸಿನಿಮಾದಲ್ಲಿ ಸೋಲಿಸಿ ಅಥವಾ ನಮ್ಮ ಹೊಂಬಾಳೆ ಸಂಸ್ಥೆ ಒಂದು ಯಾವುದೇ ಒಂದು ರಿಲೀಸ್ ಆಗ್ತಿರ್ತಾರಲ್ಲ ಆ ಸಿನಿಮಾವನ್ನು ಸೋಲಿಸಿ ತಾವು ಮೇಲ್ಗೈ ಸಾಧಿಸಬೇಕು ಅನ್ನೋದು ಒಂದು ಇದ್ದೇ ಇರುತ್ತೆ ಶಾರುಖ್ ಖಾನ್ ಅವನಿಗೆ ಆವಾಗಿನಿಂದಲೂ, ಯಾವ ಆವಾಗ ಎರಡು ಸಾವಿರದ ಹದಿನೆಂಟರಿಂದಲೂ ಇವತ್ತು ಅದನ್ನು ನಿನ್ನೆ ಈ ರೀತಿ ಆಗುತ್ತೆ ಅಂತ ಅಂದ್ಕೊಳ್ಬೋದು. ಯಾಕಂದರೆ ಇವ ಈ ಫಿಫ್ಟಿ ಫಿಫ್ಟಿ ಸಿ ಸ್ಕ್ರೀನ್ಗಳನ್ನು ಕೊಡ್ತೀವಿ ಅಂತೇಳಿ ಈಗ ದಿಢೀರನೇ ನಮ್ಮ Salaar ಸಿನಿಮಾಗೆ ಯಾವುದೇ ಸ್ಕ್ರೀನ್ಗಳು ಕೂಡ ಕಾಣ್ತಾ ಇಲ್ಲ. ಹದಿನಾರು ಸಾವಿರ ಸ್ಕ್ರೀನ್ಗಳಿದ್ದರೂ ಕೂಡ ಡಂಕಿ ಸಿನಿಮಾಗೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದರೆ ಈ ರವಿವಾರ ಅಂದರೆ ಶನಿವಾರ ಶುಕ್ರವಾರ Salaar ರಿಲೀಸ್ ಆಗುತ್ತೆ, ಶನಿವಾರ ರವಿವಾರ ಕೂಡ ಬುಕ್ಕಿಂಗ್ ಆಗಿರುವ ಬುಕ್ಕಿಂಗ್ ಆಗಿದೆ. ಸೋಮವಾರ ಅಂತ ಬೇಕಾದರೆ ನೀವು Salaar ಸಿನಿಮಾವನ್ನು ರಿಲೀಸ್ ಮಾಡ್ಕೊಳ್ಳಿ ಅಂತ ಮಲ್ಟಿಪ್ಲೆಕ್ಸ್ನವರು ಹೇಳಿದ್ದಾರೆ. ಅದಕ್ಕೆ ಸಿಟ್ಟು ಮಾಡ್ಕೊಂಡಂಥ ನಮ್ಮ ಹೊಂಬಾಳೆ ಸಂಸ್ಥೆ, ನೀವು ಯಾವ ಬೇಕಾದ ಸಿನಿಮಾವನ್ನು ಲಾಂಚ್ ಮಾಡ್ಕೊಳ್ಳಿ, ರಿಲೀಸ್ ಮಾಡ್ಕೊಳ್ಳಿ, ನಾವಂತೂ ನಮ್ಮ Salaar ಸಿನಿಮಾವನ್ನು ಕೊಡಲ್ಲ ಅಂತ ಒಂದು ಹೇಳಿದ್ದಾರೆ. ಈಗ ಏನು ಮಾಡೋಕ್ಕಾಗಲ್ಲ, ಅವರಂತೂ ಅವರ ಡಂಕಿ ಸಿನಿಮಾವನ್ನೇ ಓಡಿಸ್ಬೇಕಾಗತ್ತೆ. Salaar ಸಿನಿಮಾ ಇನ್ನು ಬೇರೆ ಬೇರೆ ಕಡೆ ಎಲ್ಲ ಕಡೆ ರಿಲೀಸ್ ಆಗುತ್ತೆ. ಆದರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಬಿಟ್ಟು ಅನ್ಯಾಯ ಮಾಡಿದಂಥ ಒಂದಿಷ್ಟು ಚಿತ್ರ ಮಾಲೀಕರಿಗೆ ವಿತರಕರು ಇರ್ತಾರಲ್ಲ ಅವರಿಗೆ ಮತ್ತು ಮಲ್ಟಿಪ್ಲೆಕ್ಸ್ಗಳಿಗೆ ಬಿಟ್ಟು ಬೇರೆ ಕಡೆ ಎಲ್ಲ ಕೂಡ ಸಿನಿಮಾ ತೆರೆಗೆ ಕಾಣ್ತಾ ಇರುವಂಥದ್ದು. ಆ್ಯಸ್ ವೆಲ್ ಆಗಿ ನಾಳೆ ಸಿನಿಮಾ ಕೂಡ ರಾ ಅದು ಫ್ಯಾನ್ ವರ್ಲ್ಡಾಗಿ ಇಲ್ಲಿ ಸಿನಿಮಾ ತೆರೆ ಕಾಣ್ತಾಯಿದೆ. ಆದಷ್ಟು ಸಿನಿಮಾವನ್ನು ನೋಡಿ, ನೆಗೆಟಿವ್ ಇದ್ದರೆ ನೆಗೆಟಿವ್ ಅಂತ ಹೇಳಬೇಕು, ಪಾಸಿಟಿವ್ ಇದ್ದರೆ ಪಾಸಿಟಿವ್ ಅಂತ ಹೇಳುವಂಥ ಒಂದು ಪ್ರಯತ್ನದಲ್ಲಿ ಎಲ್ಲರೂ ಕೂಡ ಇರ್ತಾರೆ. ಆದರೆ ಇದಕ್ಕಿಂತ ಹೆಚ್ಚಾಗಿ ನಮ್ಮ ನಮ್ಮ ಕನ್ನಡಿಗರು ಕಾಟೇರ ಸಿನಿಮಾಗೆ ತುಂಬ ಉತ್ಸುಕತೆಯಿಂದ ಕಾತುರದಿಂದ ಕಾಯ್ತಿದ್ದಾರೆ ಕಾಟೇರ ಸಿನಿಮಾ ಕೂಡ. ಹೌದು, ಕಾಟೇರ ಸಿನಿಮಾ ಅಂತೂ ಈ ಸರಿ ಮಸ್ತಾಗಿರೋದಂತ ಹೇಳೋದಕ್ಕಂತ ಗ್ಯಾರಂಟಿ ಆಗಿರೋ ಹೇಳ್ಬೋದು. ಯಾಕೆಂದರೆ ದರ್ಶನ್ ಅವರ ಮಾಸ್ ಲುಕ್ಕು, ಹಳ್ಳಿ ಲುಕ್ನಲ್ಲಿ ಲಗಡ್ ನುಗ್ಗಲೆ ಕಾಣಿಸಿದರೆ ದರ್ಶನ್ ಅವರು. ಆ ಸಿನಿಮಾದ ಕೂಡ ರಿವ್ಯೂವನ್ನು ಒಂದು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಒಟ್ಟಿನಲ್ಲಿ ಈ Salaar ಮತ್ತು ಡಂಕಿ ಮಧ್ಯೆ ಯಾವಾಗಲೂ ಈಗ ಎರಡು ತಿಂಗಳಿಂದನೇ ಪೈಪೋಟಿ ಸ್ಟಾರ್ಟ್ ಆಗಿತ್ತು. ನಿನ್ನೆಯಿಂದ ಕೂಡ Salaar ಹೊಂಬಾಳೆಗೆ ಮೋಸ ಮಾಡಿ ಡಂಕಿಗೆ ಕೈ ಹಿಡಿದು ಕೈ ಹಿಡಿದ್ರು ಅಂತ ಹೇಳ್ಬೋದು ಮಲ್ಟಿಪ್ಲೆಕ್ಸ್ನವರು. ಒಟ್ಟು ನಮ್ಮ ಹೊಂಬಾಳೆ ಸಂಸ್ಥೆ ಕೂಡ ಅವ್ರಿಗೆ ಟಾಂಗ್ ಕೊಟ್ಟಿದ್ದಾರೆ, ನಾವು ಸಿನಿಮಾವನ್ನು ಬಿಟ್ಕೊಡಲ್ಲ ಅಂತ. ನೋಡೋಣ ಏನಾಗುತ್ತೆ ಅಂತ.